ಸನ್ಮಾನ ಸಭೆಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತಾ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ವತಿಯಿಂದ ಕಳೆದ ಫೆಬ್ರವರಿ ತಿಂಗಳಿನಲ್ಲಿ ಮೈಸೂರಿನಲ್ಲಿ ಜರುಗಿದಂತಹ ಅಖಿಲ ಭಾರತ ಪ್ರಥಮ ಕೇಂದ್ರ ಕನ್ನಡ ಸಾಹಿತ್ಯ ಸಮ್ಮೇಳನ ಮುಂಬೈ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮವರು, ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರು, ನಮ್ಮೂರಿನ ಪ್ರೀತಿಯ ಸುಪುತ್ರರಾದಂತಹ ಡಾಕ್ಟರ್ ಮಹಾರಾಜ್ ಅಂದರೆ ಶ್ರೀ ಅನಿಲ್ ಕುಮಾರ್ ಸಾಮ್ವೆಲ್ ಅವರಿಗೆ ಕರ್ನಾಟಕ ಶಿರೋಮಣಿ ರಾಜ್ಯ ಪ್ರಶಸ್ತಿ ನೀಡಿ ಅವರಿಗೆ ಪುರಸ್ಕಾರವನ್ನು ಮಾಡಿದ್ದೆ.
ಇದು ರೆಕಾರ್ಡ್ ಮಾಡ್ತಾರೆ.
ಆ ಒಂದು ಸಂತೋಷ ಕನ್ನಡ ಸಾಹಿತ್ಯ ಪರಿಷತ್ ವೇದಿಕೆ ಅವರು ಒಬ್ಬರಿಗೆ ಅಲ್ಲಿ ಪ್ರಶಸ್ತಿ ಕೊಟ್ಟದ, ಅದು ನಿಜವಾದ ವಿಷಯ. ಆದ್ರೆ ಅವರಿಗೆ ಕೊಟ್ಟಿದ್ದಿಡೀ ನಮ್ಮ ಚಿಟಗುಪ್ಪ ಪಟ್ಟಣಕ್ಕೆ ಕೊಟ್ಟದ ಅನ್ನುವಂಥ ಒಂದು ಸಂತೋಷ ನಮ್ಮೆಲ್ಲರಿಗೂ ಆಗ್ಯದ.
Yeah.
ಮತ್ತು ಅವರ ಆತ್ಮೀಯರಿಗೂ ಕೂಡ ಆ ಒಂದು ಸಂತೋಷ ಆಗ್ಯದ. ಅದರ ಸಲುವಾಗಿ ಇವತ್ತು ನಮ್ಮ ಚಿಟಗುಪ್ಪ ಪಟ್ಟಣದ ಅವರ ಆತ್ಮೀಯ ಮಿತ್ರರು, ಅವರ ಅಭಿಮಾನಿಗಳು ಎಲ್ಲರೂ ಸೇರಿ ಅವರಿಗೊಂದು ಸಣ್ಣ ಪ್ರಮಾಣದ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಸಿದ್ದರಾಮ್ ಚಾಂದ್ಗೌಡರು ಬಂದು ಅವರಿಗೆ ಶಾಲಕ್ಕೆ ಸನ್ಮಾನ ಮಾಡಬೇಕು.
ಮಾಡ್ಕೊಡು.
Clap.
ಬಹಳ ತುಂಬಾ ಅಭಿನಂದನೆಗಳು ತಮ್ಗೆ.
It gives more responsibility and it will give more upliftment.
<laughs> I know. ಹಂಗೆ ಟೋಪಿ
<laughs>
ಭಾಳ ಸಂತೋಷ. ಟೋಪಿನೇ ಹಾಕ್ಬಿಟ್ರಿ ಸರ್. ನೀವು ಹೇಳ್ರಿ ಸರ್.
ನೀವು ಇದು ಇದು ಮಾಡ್ಯಾರು.
ಸಂಗಮೇಶ್ ಸಂಗಮೇಶ್ ಸಂಗಮೇಶ್.
ಸರ್, ಯಾರು ಯಾರು ಹೂವು ಹಾಕ್ಲತ್ತಾರ ಅಂತ ಹೆಸರು ಹೇಳ್ರಿ, ಇದ್ರಾಗ ಬೆಳ್ಕೊಂಡಾಯ್ತು.
ಹಾಂ,
ಇವರು
ಅದೇ ರೀತಿಯಾಗಿ ವಿಜಯ್
thank you.
Vijay Kumar judge.
Kumar ಜಟ್ಲಾ,
ಹಾಂ
ಹಾಂ,
ಮುಖ್ಯ ನ್ಯಾಯಮೂರ್ತಿಗಳು,
ಹ್ಞೂ,
ಹಾಂ
ಕರ್ನಾಟಕ ಸರ್ಕಾರ.
ಕರೆಕ್ಟ್.
ಹಾಂ
ಅದೇ ರೀತಿಯಾಗಿ ಮಾಣಿಕರಾಜ್ ಚಾಂದ್ಗಳವರು ಕೂಡ ಸನ್ಮಾನ ಮಾಡ್ತಾ ಇದ್ದಾರೆ.
ಹಾಂ.
ಇದು
ಇದು
अरे, एक ही फूल बसता नहीं, कितने फूल क्या फ्री दे रहे हैं?
It is a great honor. It is a great honor to us, sir. It's a great honor to us, sir.
I swear, I, I, thank you. Thank you.
ಮಹಾರಾಜರು
ಮಹಾರಾಜ
ಬರ್ರಿ.
ಸಾರ್ಥಕ ಆಯ್ತು. ಭಾಗವತ್ ಮಾಸ್ತರ್ ಕೈ ಕೆಳಗ ನಾವು ಕನ್ನಡ ಕಲ್ತ್ವಿ ಇವತ್ತು.
ಹಾ. ಆ ಆ ಕನ್ನಡ ಕಲ್ತಿರಂತಲೇ ಕನ್ನಡ ಶಿರೋಮಣಿ ಪ್ರಶಸ್ತಿ ಸಿಕ್ಕವು.
ನಮ್ ಕನ್ನಡ ಟೀಚರ್ ಹಾ ಭಾಗವತ್ ಮಾಸ್ತರ್ ಕನ್ನಡ ಸಿಗ್ತದೆ. ಇದು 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 ಬಹಳ ಬಹಳ ಬಹಳ.
Father ಅಲ್ಲ,
ಹಾ, father Bhagwat master, great great teacher, great teacher.
was a great teacher.
Doctor Saheb ಬರ್ರಿ.
ಯಾಕೆ?
ಅದೇ ರೀತಿಯಾಗಿ ಸಿದ್ದರಾಮ್ ಚಾಂದಗೋಳಿ ಅವರಿಂದ ಕೂಡ ಶಾಲು ಸನ್ಮಾನ.
अरे
ನಮಗೆ
ವಿಡಿಯೋದಲ್ಲ.
ನಮಗೆ
सर, चांद कितना भी बड़ा हो, सूरज सूरज ही होता है. ಹೂವಿನ
ಇಲ್ಲ, ಹೋಗಿ ಮಿಸ್ ಆಗ್ಯದ.
Take this one,
हाँ यहाँ.
ಅಲ್ಲ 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 ಅದು.
take this one.
ಇದ್ರಿ.
हाँ हाँ.
ಹಾಂ ಹಾಂ, ಚಲೋ ತಗೊಳತ್ತೆ, ಚಲೋ ತಗೊಳತ್ತೆ ಸರ್. ನಿಂದ್ರಿ ರಾಜಶೇಖರ್ ಸರ್, ಸರ್ ನಿಂದ್ರಿ.
बस.
ನಿಮ್ಮ ಸರ್ ಬಲ್ಲಿ ಸರ್ ಬಲ್ಲಿ.